So ನಾನು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಆಟೋ ಓಡ್ಸಕ್ ತುಂಬಾನೇ ಸ್ಟ್ರಗಲ್ ಮಾಡಿರೋನೆ ಆಯ್ತಾ. ಸೊ ನಾನೇನು ಕಲ್ತ್ಕೊಂಡೇನ್ ಬರ್ಲಿಲ್ಲ, ಬಟ್ ಏನಂತಂದ್ರೆ ಹೋಯ್ತಾ ಹೋಯ್ತಾ ಕಲ್ತ್ಕೊಂಡಿದ್ದು ಆಟೋ ಕೂಡ. ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸುಮಾರು ಜನ ಕೇಳ್ತಿದ್ರಿ, ಸರ್ ಆಟೋ ಓಡಿಸೋದು ಹೆಂಗೆ, ನಮ್ಗೆ ಆಟೋ ಓಡ್ಸಕ್ ಬರೋದಿಲ್ಲ, ಯಾರಾದ್ರೂ ಕಲ್ಸ್ಕೊಡ್ತಾರ ಅಂತ ಅನ್ಬಿಟ್ಟು. ಮೊದಲನೇದಾಗ ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ. ಅದೇನಪ್ಪಾ ಅಂತಂದ್ರೆ, ನಿಮ್ಗೆ ಆಟೋ ಓಡಿಸ್ಬೇಕು ಅಂತಂದ್ರೆ ಕಾರ್ ಓಡ್ಸಕ್ಕೆ ಅಥವಾ ಟೂ ವೀಲರ್ ಓಡ್ಸಕ್ ಬಂದ್ರೆ ಸಾಕು ಆಯ್ತಾ. ಸ್ವಲ್ಪ ಗೇರ್ಗಳು ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಬಟ್ ಏನಂತಂದ್ರೆ ಮಾಡ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ನಾನು ಕೂಡ ಡೀಲರ್ ಹತ್ರನೇ, ವಿವಿ ಪುರಂ ಅಲ್ಲಿ ಡೀಲರ್ ಹತ್ರ ಗಾಡಿ ತಗೊಂಡೆ ಆಟೋನ. ಕಲಾಸಿಪಾಳ್ಯದಲ್ಲಿ ಹೋಗ್ಬಿಟ್ಟು ರೂಫ್ ಟಾಪಿಂಗ್ ಎಲ್ಲ ಒಡ್ಸ್ಕೊಂಡಿದ್ದು. ರೂಫ್ ಟಾಪಿಂಗ್ ಎಲ್ಲ ಒಡ್ಸ್ಕೊಂಡಿದ್ಮೇಲೆ ಕಲಾಸಿಪಾಳ್ಯದಿಂದ ಗಾಡಿ ಎತ್ಕೊ ಬರ್ಬೇಕಿತ್ತು. ನನಗೆ ಒಂಚೂರು ಗಾಡಿ ಗೊತ್ತಿಲ್ಲ, ಫಸ್ಟ್ ಹಿಂದೆ ಮುಂದೆ ಯಾವತ್ತೂ ಓಡ್ಸೇ ಇಲ್ಲ ಆಯ್ತಾ, ಒಂಚೂರು ಐಡಿಯಾ ಇಲ್ಲ, ಗೇರ್ ಯಾವ ತರ ಇರುತ್ತೆ ಏನು ಅಂತಾನು ನಂಗೆ ಗೊತ್ತಿರ್ಲಿಲ್ಲ. ಅಲ್ಲೇನೆ ಕೇಳಿದೆ, ಸರ್ ಯಾವ ತರ ಗಾಡಿ ಓಡಿಸೋದು. ಬಟ್ ಏನಂತಂದ್ರೆ ನನಗೆ ಟೂ ವೀಲರ್ ಮತ್ತೆ ಕಾರ್ ಓಡಿಸೋ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು, ಆ ಬ್ಯಾಲೆನ್ಸ್ ಗೊತ್ತಿತ್ತಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಗಾಡಿ ಎತ್ಕೊಂಡ್ ಬಂದೆ. ಆಮೇಲೆ ನನ್ನ ಫ್ರೆಂಡ್ ಮತ್ತೆ ಫೋನ್ ಮಾಡಿದೆ, ಅವ್ನು ಹೇಳ್ದ ಅರ್ಧ ಗಂಟೆ 1 ಅವರ್, ಅರ್ಧ ಗಂಟೆ ಅಂತ ಹೇಳ್ಬಿಟ್ಟು 3 ಅವರ್ ಹಂಗೆ ದಾಟೋಯ್ತು. ರಾತ್ರಿ ಒಂದು 7:30 8 ಗಂಟೆ ಆಗಿ ಹೋಯ್ತು. ಅವ್ನು ನನ್ನ ಫ್ರೆಂಡ್ ಅಂತೂ ಬರ್ಲಿಲ್ಲ. ಸೊ ನನಗೆ ಧೈರ್ಯ ಮಾಡ್ಲೇಬೇಕಾಯ್ತು. ಹಿಂಗೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಹಾಕೊಂಡಿದ್ರೆ ಇವತ್ತು ನಾನು ಗಾಡಿನ ಮನೆಗೆ ತಗೊಂಡ್ ಹೋಗಕ್ ಆಗೋದಿಲ್ಲ. ಸೊ ಏನ್ ಮಾಡ್ದೆ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಅಲ್ಲೇ ಇದ್ದಿದ್ದ ಒಬ್ಬರು ಡೀಲರ್ ಹತ್ರನೇ ಹೇಳ್ದೆ. ಅಂದ್ರೆ ಈ ಟಾಪ್ ರೂಪಿಂಗ್ ಅಲ್ಲ ಅಣ್ಣ, ಹೆಂಗಣ ಗಾಡಿ ಓಡಿಸ್ತಾರೆ ಒಂಚೂರು ಹೇಳ್ಕೊಡೋಣ ಅಂತ. ಓ ನಿಂಗ್ ಓಡಿಸಕ್ಕೆ ಬರಲ್ವಾ, ಆದ್ರೂ ನಿನ್ ಗಾಡಿ ತಗೋಬಿಟ್ಟ ಅಂತಂದ್ರು. ಹೌದಣ್ಣ ನಂಗೆ ಗೊತ್ತಿಲ್ಲ, ದಯವಿಟ್ಟು ಏನೋ ಒಂದ್ ಹೆಲ್ಪ್ ಮಾಡಿ. ಸೊ ನೋಡು ಮಗ, ಗೇರ್ ಹಿಂಗ್ ಹಾಕ್ತಾರೆ, ಮತ್ತೆ ಸೆಕೆಂಡ್ ಗೇರ್ ಹಿಂಗ್ ಹಾಕ್ತಾರೆ, ಬ್ರೇಕ್ ಕ್ಲಚ್ ಎಲ್ಲ ಹೇಳ್ಕೊಟ್ರು. ರೂಫ್ ಟಾಪ್ ಹೊಡೆದ್ರಲ್ಲ, ಆ ಅಣ್ಣನೇ ಹೇಳಿದ್ರು, ನೀನು ಹೋಗ್ ಮಗ ತಲೆ ಕೆಡ್ಸ್ಕೊಂಬೇಡ, ದೇವ್ರ ಒಳ್ಳೇದ್ ಮಾಡ್ಲಿ, ಮುಂದೆ ಬರ್ತೀಯ ಹೋಗ ಅಂತ ಅನ್ಬಿಟ್ಟು ಎಲ್ಲ ಹೇಳ್ಕೊಟ್ಟಿದ್ಮೇಲೆ ಕಳ್ಸಿದ್ರು. ಸರಿ ಅಂತ ಅನ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿದೆ, 2 ಸತಿ ಆಫ್ ಆಯ್ತು. ಸೊ ನಾನು ಹೇಳ್ದೆ, ಅಣ್ಣ ಹಿಂಗೆ ಆಫ್ ಆಯ್ತೈತಲ್ಲ, ಅದೇ ಹಿಂಗೆ ಗಾಡಿ ಆಫ್ ಆಗೋದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ, ಹೋಗು ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ತುಂಬ ಕಳ್ಸಿದ್ರು. ಸೊ ಅಲ್ಲಿಂದ ನಾನೇನ್ ಮಾಡ್ದೆ, ಗಾಡಿನ ಫಸ್ಟ್ ಟೈಮ್ ಗಾಡಿನ ಓಡಿಸ್ಕೊಂಡು ನಾನು ಬಂದೆ. DL ಕೂಡ ಇರ್ಲಿಲ್ಲ ನನ್ನ ಹತ್ರ ಅವಾಗ, ಸರಿನಾ. ಸೊ DL ಇಲ್ದೇನೆ ಗಾಡಿನ ಎತ್ಕೊಂಡ್ ಬಂದಿದ್ದು. ಅಂದ್ರೆ ಅವಾಗ ಟ್ರಾನ್ಸ್ಫರ್ ಪರ್ಮಿಟ್ ಇತ್ತು, ಟ್ರಾನ್ಸ್ಫರ್ ಪರ್ಮಿಟ್ ಅಲ್ಲಿ ಗಾಡಿ ಎತ್ಕೊಂಡಿದ್ದು ನಾನು. ಇದು ಯಾವಾಗ ಹೇಳ್ತಾ ಇದೀನಿ ಅಂತಂದ್ರೆ 2010ರದ ವಿಷಯ ಹೇಳ್ತಾ ಇದೀನಿ, ಆಲ್ಮೋಸ್ಟ್ 14 ವರ್ಷ. ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನನ್ನ ಹತ್ರ DL ಕೂಡ ಇರ್ಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಮಾಡಿಸ್ಕೊಂಡಿದ್ದು. ಈ ತರ ಮಾಡಿ ಗಾಡಿನ ಇಳಿಸ್ಕೊಂಡ್ ಬಂದೆ. ಸೊ ಯಾರು ಭಯ ಪಡಕ್ ಹೋಗ್ಬೇಡಿ ಆಯ್ತಾ, ನಾವ್ ಯಾರು ಏನು ಕಲ್ತ್ಕೊಂಡ್ ಬಂದಿರಲ್ಲ, ಹೋಗ್ತಾ ಹೋಗ್ತಾ ಕಲಿಬೇಕಾಗುತ್ತೆ. ಸೊ ಯಾರು ಟೆನ್ಷನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಆಗುತ್ತೆ. ಬಟ್ ಏನಂದ್ರೆ ಸ್ವಲ್ಪ ಟೈಮ್ ತಗೊಳತ್ತೆ, ಮಾಡ್ಬೋದು. ಸೊ ಬನ್ನಿ ಯಾವ ತರ ಗಾಡಿನ ಆಪರೇಟ್ ಮಾಡೋದನ್ನ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ನನ್ನ ಬಜಾಜ್ ಹೊಸ ಗಾಡಿ ಏನಿದೆ ಅದರಲ್ಲೇ ಹೇಳ್ತೀನಿ ಯಾವ ತರ ಆಪರೇಟ್ ಮಾಡೋದು ಅಂತ. ಎಷ್ಟು ಈಸಿ ಇದೆಯಾ ಕಷ್ಟ ಇದೆಯಾ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ, ಸರಿನಾ. ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇನಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದು ಹೇಳ್ಬೇಕಂದ್ರೆ ಇದು ಕ್ಲಚ್, ಪ್ರತಿಯೊಬ್ಬರು ಗೊತ್ತೇ ಇರುತ್ತೆ, ಗೊತ್ತಿಲ್ದವ್ರಿಗೆ ಈಸಿ ಆಗ್ಲಿ ಅಂತ. ಮತ್ತೆ ಗೇರ್ ಕೂಡ ಲೆಫ್ಟ್ ಹ್ಯಾಂಡ್ ಅಲ್ಲೇ ಇರುತ್ತೆ ಆಯ್ತಾನ, ಎಡದ ಕೈ ಕಡೆಗೆ. ಸೊ ಇಲ್ಲಿ ನೋಡ್ಬೋದು ಅಂತಂದ್ರೆ ಕ್ಲಚ್ಚು ಮತ್ತೆ ಗೇರ್ ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ಹಿಂಗೆ ಮೇಲಕ್ಕೆ ಎತ್ತಿದ್ರೆ ಇದು ಬಂದು ಈ ಲೆವೆಲ್ ಸೇರಿದ್ರೆ ಫಸ್ಟ್ ಗೇರು ಸ್ಟಾರ್ಟ್ ಮಾಡ್ಕೊಂಡ್ ಮಾಡ್ಬೇಕು. ಇವಾಗ ನ್ಯೂಟ್ರಲ್ ಅಲ್ಲಿ ಇದೆ. ಮತ್ತೆ ಎಲ್ಲ ಡೌನ್ಗೆನೆ ಹಿಂಗೆ ಎಲ್ಲ ಕೆಳಗಡೆ ಹಿಂಗ್ ಹೋಯ್ತು ಅಂತಂದ್ರೆ ಸೆಕೆಂಡು, ಥರ್ಡು, ಫೋರ್ತ್ ಗೇರು, ಸರಿನಾ? ಸೊ ರೈಟ್ ಹ್ಯಾಂಡ್ ಸೈಡ್ ಏನಿದೆ ಅಂತಂದ್ರೆ ಆಕ್ಸಲೇಟ್ರು, ಮತ್ತೆ ಇದು ಹಾರ್ನು, ಇದು ಬಂದ್ಬಿಟ್ಟು ಲೈಟುದು, ಇದು ವೈಪರ್ ಮಳೆ ಬಂದಾಗ, ಸೊ ವೈಪರ್ ಇದು. ಮತ್ತೆ ಇಲ್ಲಿ ಇಂಡಿಕೇಟ್ರು ಲೆಫ್ಟ್ ರೈಟು, ಮತ್ತೆ ಇದು ಪಾಸ್ ಸ್ವಿಚ್, ಅಂದ್ರೆ ಡಿಮ್ ಅಂಡ್ ಡಿಪ್ ಅಂತ ಹೇಳ್ಬೋದು, ಜೊತೆಗೆ ಹೈ ಬೀಮು ಲೋ ಬೀಮು. ಅದ್ರ ಕೆಳಗಡೆ ಬಂದು ಇದೇನೋ ಡೆಮ್ಮಿ ಇದೆಪ್ಪ, ನಂಗೆ ಗೊತ್ತಿಲ್ಲ ಏನು ಅಂತ. ಇದು ಹೆಸರ್ಡ್ ಲೈಟ್, ಅಂದ್ರೆ 4 ಇಂಡಿಕೇಟರ್ ಬರುತ್ತಲ್ಲ ಅದು. ಇಲ್ಲಿ CNG ಮತ್ತೆ ಪೆಟ್ರೋಲ್, CNG ನಲ್ಲ ಇದೆ ಈಗ ಗಾಡಿ, CNG ಓಡುತ್ತೆ. CNG ಏನಾದ್ರೂ ಖಾಲಿ ಆಗೋಯ್ತು ಎಮರ್ಜೆನ್ಸಿ ಇದ್ದಾಗ ಪೆಟ್ರೋಲ್ ಸ್ವಿಚ್ ಮಾಡ್ಕೋಬಹುದು, ಸರಿನಾ? ಇನ್ನು ಕೀನಲ್ಲಿ ಕೂಡ ನೋಡ್ಬೋದು ಇಲ್ಲಿ, ಇನ್ನು ಕೀನಲ್ಲಿ ಕೂಡ ನೋಡ್ಬೋದು. ಇಲ್ಲಿ ಪಾರ್ಕಿಂಗ್ ಇದೆ, ಅಂದ್ರೆ ಇದು ಫುಲ್ ಪಾರ್ಕಿಂಗು. ಇಲ್ಲಿ ಈ ಸಿಂಬಲ್ ನೋಡಿದ್ರೆ ಗೊತ್ತಾಗುತ್ತೆ, ಅಂದ್ರೆ ಗಾಡಿ ಆಫ್ ಅಂತ ಅನ್ಬಿಟ್ಟೈತಾ. ಇಲ್ಲಿ ಇಗ್ನೇಷನ್ ಅಂತ ಬರ್ದಿದೆ, ಇಗ್ನೇಷನ್ ಈ ಕಡೆಗೆ ಬಂದ್ರೆ ಆನ್ ಆಗುತ್ತೆ, ಇಲ್ಲಿಗೆ ಬಂದ್ರೆ ಆನ್ ಆಗುತ್ತೆ, ಅಲ್ಲಿ ಲೈಟ್ ಬರುತ್ತೆ ಡ್ಯಾಶ್ ಬೋರ್ಡ್ ಅಲ್ಲಿ. ಮತ್ತೆ ಇಲ್ಲಿಗೆ ಹಾಕಿದ್ರೆ ಸ್ಟಾರ್ಟ್. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿನ ನ್ಯೂಟ್ರಲ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಜಂಪ್ ಆಗುತ್ತೆ, ಇಲ್ಲ ಸ್ಟಾರ್ಟ್ ಆಗಲ್ಲ. ಸೊ ಗಾಡಿ ಸ್ಟಾರ್ಟ್ ಆಗಿದೆ. ಮತ್ತೆ ಇಲ್ಲಿ ಬ್ರೇಕ್ ಆಯ್ತಾ, ಇದು ಬ್ರೇಕು.
ಮತ್ತೆ ಹಾಗೆ ಇಲ್ಲಿ ರಿವರ್ಸ್ ಗೇರ್ ಇರುತ್ತೆ. ಜಸ್ಟ್ ಇದನ್ನ ಪ್ರೆಸ್ ಮಾಡಿಕೊಂಡು ಇಲ್ಲಿ ಫಸ್ಟ್ ಗೇರ್ ಹಾಕ್ಕೊಂಡ್ರೆ ರಿವರ್ಸ್ ಹೋಗುತ್ತೆ, ಅಂದರೆ ಹಿಂದಕ್ಕೆ ಹೋಗುತ್ತೆ. ಸೊ ಇದನ್ನು ಡೌನ್ ಮಾಡ್ಕೊತಾ ಇದ್ದೀನಿ.
ಸೊ ಇವಾಗ ಗಾಡಿನ ಹೆಂಗಪ್ಪ ಮೂವ್ ಮಾಡೋದು? ಸೊ ನೋಡಿ ಇಲ್ಲಿ ಇದು ಕ್ಲಚ್, ಕ್ಲಚ್ ನ ಪ್ರೆಸ್ ಮಾಡಿ ಫಸ್ಟ್ ಮೇಲೆ ಕೇಳಿದ್ರೆ ಫಸ್ಟ್ ಗೇರ್ಗೆ ಬಿತ್ತು. ಫಸ್ಟ್ ಗೇರ್ಗೆ ಬಿದ್ದಿದ ತಕ್ಷಣನೇ ಮೂವ್ ಆಗೋದು ನೋಡ್ಬೋದು. ನನ್ನ ಕೈಯಲ್ಲಿ ಇನ್ನೊಂದ್ ಕೈಯಲ್ಲಿ ಆಕ್ಸಿಲೇಟರ್ ಹಿಡಿಬೇಕಾಗುತ್ತೆ, ಯಾಕಂದ್ರೆ ಸ್ವಲ್ಪ ಅಪ್ಪಿದೆ. ಇನ್ನೊಂದ್ ಕೈಯಲ್ಲಿ ಮೊಬೈಲ್ ಇರೋದ್ರಿಂದಾಗಿ ನಾನು ಹಂಗೆ ಮೂವ್ ಮಾಡ್ತಾ ಇದೀನಿ, ಸ್ವಲ್ಪ ಸ್ಲೋ ಮಾಡ್ಕೊಂಡೇನೆ. ನೀವು ನೋಡ್ಬೋದು, ಸ್ಲೋ ಆಗಿ ಕ್ಲಚ್ ಬಿಡ್ತೀನಿ ನಾನು. ಇಲ್ಲಿ ನೋಡ್ಕೊಳ್ಳಿ, ಸ್ಲೋ ಆಗಿ ಕ್ಲಚ್ ಬಿಡ್ತೀನಿ, ಮೂವ್ ಆಗುತ್ತೆ. ಸ್ಲೋ ಆಗಿ ಬಿಡ್ತಾ ಇದೀನಿ, ಸೊ ಮೂವ್ ಆಗೋದು ನೋಡ್ಬೋದು. ಕ್ಲಚ್ ಮೆಲ್ಲಗ್ ಬಿಡ್ತಾ ಇದೀನಿ, ಯಾಕಂದ್ರೆ ಆಕ್ಸಿಲೇಟರ್ ಕೊಡ್ಬೇಕು ಸ್ವಲ್ಪ ಅಪ್ಪಲ್ಲಿ ಹೋಗ್ಬೇಕಾದ್ರೆ. ಇವಾಗ ಗಾಡಿ ಮೂವ್ ಆಗ್ತಿದೆ, ನಾನು ಯಾವ್ದೇ ತರ ಆಕ್ಸಿಲೇಟರ್ ಕೊಟ್ಟಿಲ್ಲ. ಮುಂಚೆ ಬಂದು ಗಾಡಿಗಳಿಗೆಲ್ಲ ಬಂದು ಆಕ್ಸಿಲೇಟರ್ ಕೊಟ್ರೇನೆ ಮೂವ್ ಆಗೋದು. ಇವಾಗ ಇದು ಹೊಸ ಗಾಡಿಗಳು ಬಂದು ಆಕ್ಸಿಲೇಟರ್ ಕೊಟ್ಟಿಲ್ಲ ಅಂದ್ರೂ ಮೂವ್ ಆಗುತ್ತೆ. ಸೊ ಫಸ್ಟ್ ಗೇರ್ ಅಲ್ಲೇ ಮೂವ್ ಆಗ್ತಿದೆ ಆಯ್ತಾ. ಸ್ವಲ್ಪ ಲೆಫ್ಟ್ ಹ್ಯಾಂಡ್ ಇಂದಾನೆ ಸ್ವಲ್ಪ ಸ್ಪೀಡ್ ಮಾಡ್ಕೊಂತೀನಿ ಗಾಡಿನ. ಮತ್ತೆ ಇವಾಗ ಸೆಕೆಂಡ್ ಗೇರ್ ಬಿತ್ತು. ಗಾಡಿನ ತಿರ್ಗಿಸ್ಕೊಂಡೆ, ಯಾಕಂತಂದ್ರೆ ಅಪ್ಪಲ್ಲಿ ಗಾಡಿ ಮೂವ್ ಮಾಡೋದ್ ಕಷ್ಟ ಐತಿತ್ತು, ಯಾಕಂದ್ರೆ ಆಕ್ಸಿಲೇಟರ್ ಕೊಡ್ಬೇಕು ಆ ರೀಸನ್ ಇಂದ. ಸೊ ಇವಾಗ ಫಸ್ಟ್ ಗೇರ್ ಅಲ್ಲಿ ಇದೆ ಗಾಡಿ. ಫಸ್ಟ್ ಗೇರ್ ಅಲ್ಲಿ ಸ್ಲೋ ಆಗಿ ಕ್ಲಚ್ ಬಿಟ್ರೆ ನೀವು ನೋಡ್ಬೋದು ಮೂವ್ ಆಗ್ತಿದೆ ಆಯ್ತಾ. ಈಗ ಸೆಕೆಂಡ್ ಗೇರ್ಗೆ ಹಾಕೊಂತೀನಿ. ಇವಾಗ ಸೆಕೆಂಡ್ ಗೇರ್ ಬಿದ್ದಿದೆ ಗಾಡಿ, ಇನ್ನೂ ಸ್ವಲ್ಪ ಸ್ಪೀಡ್ ಹೋಗ್ತಿದೆ.
ಬ್ರೇಕ್ ನ ಬೇಕಾದಾಗ ಯೂಸ್ ಮಾಡ್ಕೊಂಡ್ರಾಯ್ತು. ಇವಾಗ ಥರ್ಡ್ ಗೇರ್ಗೆ ಹಾಕ್ತು ಅಂತ ಇದೀನಿ. ಗಾಡಿ ಸ್ವಲ್ಪ ಸೌಂಡ್ ಬರ್ತಿದೆ, ಯಾಕಂತಂದ್ರೆ ಗಾಡಿ ಅಷ್ಟು ಸ್ಪೀಡ್ ಇಲ್ಲ. ಇವಾಗ ಥರ್ಡ್ ಗೇರ್ ಅಲ್ಲಿ ಇದೀನಿ, ಆಕ್ಸಿಲೇಟರ್ ಇಟ್ಕೊಂಡಿಲ್ಲ, ಡೌನ್ ಇರೋದ್ರಿಂದಾಗಿ ಗಾಡಿ ನುಗ್ತಾ ಇದೆ. ಇವಾಗ ಫೋರ್ತ್ ಗೇರ್ಗೆ ಹಾಕೊಂಡಿದ್ದೀನಿ, ಆಯ್ತಾ? ಸೊ ಇಷ್ಟೇ. ಸೊ ಯಾವ ತರ ಬೇಕು ಆ ತರ ಮೆಲ್ಲೆ ಸ್ಲೋ ಆಗಿ ಒಂದ್ ಸ್ವಲ್ಪ ಬಿಟ್ಕೊಂಡ್ರೆ ಆಯ್ತು, ಅಷ್ಟೇನೆ ಮೂವ್ ಆಗುತ್ತೆ. ಮತ್ತೆ ಒಂದ್ ಸ್ವಲ್ಪ ಆಕ್ಸಿಲೇಟರ್ ಕೊಟ್ಕೊಂಡ್ರೆ ನಮ್ಗೆ ಎಷ್ಟು ಸ್ಪೀಡ್ ಬೇಕೋ ಆ ಸ್ಪೀಡ್ ಅಲ್ಲಿ ನಾವು ಕಂಟ್ರೋಲ್ ಮಾಡ್ಕೊಂಡು ಆಕ್ಸಿಲೇಟರ್ ಕೊಟ್ಕೊಂಡ್ರಾಯ್ತು. ಪ್ರಾಪರ್ ಆಗಿ ಓಡಿಸ್ಬೇಕು ಅಂತಂದ್ರೆ ಎರಡು ಕೈ ಬೇಕಾಗುತ್ತೆ. ಒಂದ್ ಕೈಯಲ್ಲಿ ಮೊಬೈಲ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಏನಾಗ್ತಿದೆ ನಾನು ಕರೆಕ್ಟ್ ಆಗಿ ನಿಮ್ಗೆ ಹೇಳ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇದಿಷ್ಟೇನೆ, ಸ್ವಲ್ಪ ನೋಡಿ ತಿಳ್ಕೊಂಡ್ಬಿಟ್ರೆ ಆಯ್ತು. ಗಾಡಿ ನಿಲ್ಸಕ್ಕೋಸ್ಕರ ನಾರ್ಮಲ್ ಆಗಿ ಬ್ರೇಕ್ ಆಯ್ತಾ. ಇವಾಗ ಹಿಂದಕ್ಕೆ ಹೋಗ್ತಿದೆ, ಯಾಕಂದ್ರೆ ಡೌನ್ ಅಲ್ಲಿ ಇದೆ. ಬ್ರೇಕ್ ಒತ್ತಿದ್ರೆ ನಿಂತ್ಕೊಂಡೋಗುತ್ತೆ. So as simple,
ಅಷ್ಟೇ.
ಇಷ್ಟೇ. ತುಂಬಾ ಸಿಂಪಲ್ ಇದೆ ಆಟೋ ಓಡಿಸೋದು. ಅಂದ್ರೆ ರೋಡಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಹುಷಾರಾಗಿ ನೋಡ್ಕೊಂಡು ಓಡಿಸ್ಕೊಂಡ್ರೆ ಆಯ್ತು, ಆಯ್ತಾ. ಇದು ಆಪರೇಟ್ ಮಾಡೋದು ಬೇಸಿಕ್ ಆಗಿ ನಾರ್ಮಲ್ ಆಗಿ ಒಂದು ಕಾರ್ ಓಡ್ಸಕ್ ಬಂದ್ರೆ, ಇಲ್ಲ ಅಂತಂದ್ರೆ ಬೈಕ್ ಓಡ್ಸಕ್ ಬಂದ್ರೆ ಸಾಕು, ಆಟೋ ಆರಾಮಾಗಿ ಓಡಿಸ್ಬೋದು.
ಆಟೋ ಓಡಿಸೋದು.
ಅಷ್ಟೇನ್ ಕಷ್ಟ ಏನಿಲ್ಲ, ಈಸಿಯಾಗಿ ಇದೆ. ಸ್ವಲ್ಪ ನಿಮ್ಗೆ ಕಾರು ಅಥವಾ ಟೂ ವೀಲರ್ ಇಲ್ಲ ಅಂದ್ರೆ ಸ್ಕೂಟರ್ ಓಡ್ಸಕ್ ಬಂದ್ರೆ ಸಾಕು, ನೀವು ಆರಾಮಾಗಿ ಆಟೋ ಓಡಿಸ್ಕೋಬಹುದು. ಹೆಂಗಪ್ಪ ಬಾಡಿಗೆ ಹೊಡಿಯೋದು, ಓಲಾ ಆಗ್ಲಿ ಊಬರ್ ಆಗ್ಲಿ ಎಲ್ಲದರದ್ದು ಒಂದೇ ತರನೇ, ಸರಿನಾ? ಸೊ ಫಸ್ಟ್ ಅಪ್ಲಿಕೇಶನ್ ನ ಓಪನ್ ಮಾಡ್ಕೋಬೇಕು, ಅದಕ್ಕಿಂತ ಮುಂಚೆ ಅಟ್ಯಾಚ್ ಆಗಿರ್ಬೇಕು. ಸೊ ಈ ತರ ಆನ್ ಮಾಡ್ಕೊಂಡ್ರೆ ಯಾವ್ದಾದ್ರು ಒಂದು ಡ್ಯೂಟಿ ಬರುತ್ತೆ, ಈ ತರ ಡ್ಯೂಟಿ ಬರುತ್ತೆ. ಅದನ್ನ ಹಿಂಗೆ ಅಕ್ಸೆಪ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ನ್ಯಾವಿಗೇಷನ್ ಅಂತ ಇದೆ ಅಲ್ವಾ, ಅದನ್ನ ಆನ್ ಮಾಡ್ಕೊಂಡ್ರೆ ನೋಡ್ರಿ ಕಸ್ಟಮರ್ ಲೊಕೇಶನ್ ಕರ್ಕೊಂಡು ಹೋಗುತ್ತೆ. ಸೊ ನಾವು ಯಾವ ತರ ಮೂವ್ ಮಾಡ್ತೀವಿ ಅದೇ ತರಾನೇ ಗಾಡಿ ಹೋಗುತ್ತೆ. ಮತ್ತೆ ಬಾಡಿಗೆ ಹೊಡಿಯೋದು ಕೂಡ ತುಂಬಾ ಈಸಿ ಇದೆ. ಕಸ್ಟಮರ್ ರೋಡಲ್ಲಿ ಕೇಳಿದ್ರೆ ಮೀಟರ್ ಹಾಕೊಂಡು ಹೊಡಿಬೋದು. ಏನ್ ಆನ್ಲೈನ್ ಬಂತು ಅಂದ್ರೆ ನಾರ್ಮಲ್ ಆಗಿ ಮ್ಯಾಪ್ ಹಾಕೊಂಡು ಹೋಗಿ ಅವ್ರನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡ್ಬಿಟ್ರೆ ಅಲ್ಲಿಗೆ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡ್ರೆ ಅಷ್ಟೇ ಬಾಡಿಗೆ ಹೊಡಿಯೋದು. ಅಷ್ಟು ದೊಡ್ಡ ಕಷ್ಟ ಇರೋಂಥ ಕೆಲಸ ಏನಲ್ಲ. ಬಟ್ ಏನಂತಂದ್ರೆ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಓಡಿಸ್ಬೇಕು, ಕಸ್ಟಮರ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ಬಿಡ್ಬೇಕು. ಮತ್ತೆ ನಮ್ಮ ಲೈಫ್ನ ಕೂಡ ನಮ್ಮ ಜೀವನ ಕೂಡ ಕಾಪಾಡ್ಕೋಬೇಕು, ಸರಿನಾ? ಯಾಕಂದ್ರೆ ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ ಅನ್ನೋದು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಸ್ವಲ್ಪ ಸೀಟಲ್ಲಿ ಹಿಂಗ್ ಕುತ್ಕೊಂಡಿರ್ತೀವಲ್ವಾ, ಸ್ವಲ್ಪ ಬೆನ್ನು ನೋವು ಕಾಲ್ ನೋವು ಬಂದೇ ಬರುತ್ತೆ. ಸೊ ಏನ್ ಮಾಡಕ್ಕಾಗಲ್ಲ, ಒಂದೊಂದ್ ಕೆಲ್ಸಕ್ಕೆ ಒಂದೊಂದ್ ತರ ಕಷ್ಟ ಇದ್ದೇ ಇರುತ್ತೆ. ಸ್ನೇಹಿತರೆ, ನಾನು ಕೂಡ ಸ್ಟಾರ್ಟಿಂಗ್ ಇಂದ ತುಂಬಾ ಸ್ಟ್ರಗಲ್ ಮಾಡ್ಕೊಂಡೆ ಬಂದಿರೋದು. ಸೊ ಆವತ್ತಿನ ದಿವಸದಲ್ಲಿ ನನ್ಗೆ ಯಾರು ಕೂಡ ಸಪೋರ್ಟ್ ಮಾಡೋರು ಇರ್ಲಿಲ್ಲ. ನನಗೆ ಎಷ್ಟು ಗೊತ್ತಿದೆ ಅಷ್ಟು ನಾಲೆಜ್ ನ ನಿಮ್ಮ ಹತ್ರ ಹಂಚ್ಕೊಂತ ಇದ್ದೀನಿ, ಸರಿನಾ? ಸೊ ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರೂ ನಂಗೆ ಸಪೋರ್ಟ್ ಮಾಡ್ಬೇಕು ಅಂದ್ರೆ ಈ ಕೂಡಲೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಸಪೋರ್ಟ್ ಮಾಡ್ಬೋದು. ಸೊ ವಿಡಿಯೋ ಹೇಗಿತ್ತು ಅಂತ ತಿಳಿಸೋದನ್ನ ಮಾತ್ರ ಕಮೆಂಟ್ ಅಲ್ಲಿ ಮರಿಬೇಡಿ. ಸೊ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ ಟೇಕ್ ಕೇರ್, ಬಾಯ್, ನಮಸ್ಕಾರ.